ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ.
ಇಲ್ಲ ಇಲ್ಲ, ನೋಡಿ, ನಮ್ಮ ಡಿ ಕೆ ಶಿವಕುಮಾರ್ ಅವ್ರು ಬಿಟ್ಬಿಡಿ, ಅವ್ರು ಮಾತಾಡ್ತಾರೆ,
ಅಧ್ಯಕ್ಷರೇ, ಸ್ವಲ್ಪ ಉದ್ದಟ ಮಠ ಹೋಗುದು
ಈ ಅಧ್ಯಕ್ಷರಲ್ರಿ, ಆ
ಅವ್ರು ಓದ್ತಾರೆ, ಬಿಟ್ಬಿಡಿ ಅವ್ರಿಗೆ.
ಒಂದೂವರೆಗೆ ನೀವು ಉದ್ದಕ್ಕೆ
ಅಧ್ಯಕ್ಷರಿಗೆ ಹೇಳ್ತಾ ಇದ್ದೇನೆ.
ಇಲ್ಲ, ನಿಮ್ದು ಆಯ್ತಲ್ಲ, ನಿಮ್ದ ನೋಡಿ, ಸಮಯವನ್ನ ಮುಂದೂಡ್ಬೇಕು
ಮುಂದೂಡಲಾಗಿದೆ ಅಂತ ನೀವು ಹೋಗ್ತೀರಿ.
ಮಾನ್ಯ ಅಧ್ಯಕ್ಷರೇ,
ಅಂದ್ರೆ ಬಿಟ್ಬಿಡಿ. ಈಗ ಇಡಿಗೆ ಹೆಂಗ್ ಕೊಟ್ಬಿಟ್ರಿ?
ನೋಡಿ,
ಇಡಿ ಅವ್ರಿಗೆ ತನಿಖೆ ನಡೀತಾ ಇದೆಯಲ್ಲ, ನೀವು ಇಡಿಗೆ ನನ್ನ ಅನುಮತಿ ಕೊಟ್ರಿ, ಪರ್ಮಿಷನ್ ಮಾತಾಡಕ್ ಅನುಮತಿ ಸ್ಪೀಕರ್ ಅವ್ರು ಕೊಟ್ರು.
ಅಲ್ಲ, ಅವರು ಅಶೋಕ್ ಅವರು, ಸರ್, ಅಶೋಕ್ ಅವರು ಹೇಳ್ತಾ ಇರೋದನ್ನು ಸ್ವಲ್ಪ ಒಂದು ನಿಮಿಷ. 24 ಗಂಟೆ ಮುಂಚೆ ನಾನ್ ನಿಮ್ ಜಾಗದಲ್ಲಿದ್ದೆ, ನೀವು ನನ್ನ ಜಾಗದಲ್ಲಿದ್ರಿ.
ಕೂತ್ಕೊಳ್ಳಿ ಸರ್.
ಶಿವಲಿಂಗೇಗೌಡರು ಮಾತಾಡ್ತಾ ಇರುವಾಗ ಇದೇ ರೂಲನ್ನ ನಾನು ಉದ್ಗರಿಸಿದೆ. ಪ್ರಿಯಾಂಕ್ ಖರ್ಗೆ ಅವರು ಮುಂದಿನ ಓದಿ ಅಂತಂದ್ರು. ನೀವು ಇವ್ರಿಗೆ ಹೇಳಿಲ್ಲ ಮುಂದಿನ ಓದಿ ಅಂತ. ಸೊ ಮುಂದಿಂದು ಓದಿದಾಗ ಗೊತ್ತಾಗುತ್ತೆ. ಇದು ಮೊದಲನೇ ಪ್ರಶ್ನೆ. ಸ್ಪೀಕರ್ ಅವರು ಆ ಒಂದು ಆಯೋಗ ಅಥವಾ ಕಮಿಟಿ ಅಥವಾ ಕ್ವಾಸಿ ಜುಡಿಷಿಯಲ್ ಬಾಡಿ ಅದರ ವಿಚಾರಣೆಗೆ ಬಾಧಕ ಆಗದೆ ಇರಂಗೆ ಚರ್ಚೆ ಮಾಡಕ್ ಅವಕಾಶ ಇದ್ರೆ ಕೊಡ್ಬೋದು ಅಂತ ಇದೆ. ಎರಡನೇದು, very curious point is the date of appointment of that commission. ನೀವ್ ಹೇಳಿದ್ರಿ it is on 14th of July. Session ಶುರು ಆಗಿದ್ದು 15th of July. Session ಶುರುವಾಗ ಹಿಂದಿನ ದಿವಸ ನೀವು ಈ ಕಮಿಷನ್ ನೇಮಕ ಮಾಡಿರೋದೇನೆ ಈ ಸದನದಲ್ಲಿ ಚರ್ಚೆ ಆಗದ್ನ ತಡೆಯೋದಿಕ್ಕೆ. It's a caveat. ಒಂದ್ ನಿಮಿಷ, please please allow me to talk. ನಾನು ಇಷ್ಟೊತ್ತು ನೀವೇನಾದ್ರೆ ಕೇಳಿದಿರಿ, ಈ ಆಂಟಿಸಿಪೇಟರಿ ಬೇಲ್ ಅಂತ ಹೇಗಿದೆ, ಇದೊಂಥರ ಆಂಟಿಸಿಪೇಟರಿ ಬೇಲ್.
ಕೆವಿಯೆಟ್
ಇದು ಸದನದಲ್ಲಿ ಚರ್ಚೆ ಆಗಬಾರ್ದು, ಅದಕ್ಕೋಸ್ಕರ ಒಂದ್ ದಿವಸ ಮುಂಚೆ ಸಾಯಂಕಾಲನೋ ರಾತ್ರಿನೋ ಮಧ್ಯರಾತ್ರಿನೋ ನನ್ಗೆ ಗೊತ್ತಿಲ್ಲ, 14th of July ಈ ಕಮಿಷನ್ ನೇಮಕ ಮಾಡ್ತಾರೆ. ಈಗಾಗಲೇ ಗೊತ್ತಿತ್ತು 15th ಅಲ್ಲಿ ಇದು ಚರ್ಚೆ ಆಗತ್ತೆ. It's a burning issue, it's a ಬಹಳ ಡಿಬೇಟ್ ಆಗ್ತಾ ಇರೋ ಇಶ್ಯೂ, ಇದು ಚರ್ಚೆ ಆಗ್ಬೇಕು, ಆಗತ್ತೆ ಅಂತ ಗೊತ್ತಿತ್ತು ಅವ್ರಿಗೆ.
ನಾನು ಜುಟ್ಟು ತಾವೇ ಕೇಳಿ,
ಏನೇನೋ ಊಹೆ ಮಾಡ್ಕೊಂಡವ್ರಿಗೆ ಇದು ಊಹೆ ಮಾಡ್ಕೊಳಕ್ಕಾಗಲ್ವಾ ಪಾಟೀಲ್ರೇ?
ಅಲ್ಲಿ ಜ್ಯೋತಿಷ್ಯ ಹೆಂಗದ?
ಸೊ ನಿಮ್ಗೆ ಗೊತ್ತಿತ್ತು. ಈ ಗೊತ್ತಿರೋ ಹಿನ್ನೆಲೆಯಲ್ಲಿ ನಾನು ಮಾನ್ಯ ಸಭಾಧ್ಯಕ್ಷರಿಗೆ ಮನವಿ ಮಾಡ್ಕೊಳ್ಳೋದು, it is the responsibility of the house to discuss this vital issue which has become the talk of the state. ಮುಂಚೆ ಟಾಕ್ ಆಫ್ the town ಅಂತ ಒಂದು ಬೆಂಗಳೂರಲ್ಲಿ ಇತ್ತು, ಇವತ್ತು talk of the state, talk of the country. So ಅದಕ್ಕೋಸ್ಕರ ನೀವು ಈ ಒಂದು ಗಹನವಾದ ವಿಚಾರಕ್ಕೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡ.
ಹೋಟ್ಲು
ಗಾಂಧಿನಗರದಲ್ಲಿ ಇತ್ತು, ನಿಮ್ಗೆ ಚೆನ್ನಾಗಿ ಗೊತ್ತು.
ನೀವು ಬಹಳ ಹೋಗ್ತಾ ಇದ್ರಿ.
ಸೊ ಇದಕ್ಕೆ ಚರ್ಚೆ ಮಾಡೋದಕ್ಕೆ ದಯವಿಟ್ಟು ಅವಕಾಶ ಕೊಡಬೇಕು. ನೀವೇನು ಫ್ರೇಮ್ ವರ್ಕ್ ಶಿವಲಿಂಗೇಗೌಡರಿಗೆ ಹೇಳಿದ್ರಿ, ಆ ಒಂದು ವಿಚಾರಣೆಗೆ ಬಾಧಕ ಆಗದೆ ಇರಂಗೆ ಅವಕಾಶ ಚರ್ಚೆ ಮಾಡ್ಬೇಕು ಅಂತ ನಾವು ಅದೇ ಫ್ರೇಮ್ ಅಲ್ಲಿ ನಾವು ಚರ್ಚೆ ಮಾಡ್ತೀವಿ. ಯಾವುದಕ್ಕೂ ಬಾಧಕ ಬರ್ದೇ ಇರಂಗೆ ಚರ್ಚೆ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಈ ಒಂದು ಸದನದ ಒಂದು ಜವಾಬ್ದಾರಿ ಇದೆ, ಸದನದ ಸದಸ್ಯರ ಜವಾಬ್ದಾರಿನೂ ಇದೆ, ಮತ್ತೆ ಸಮಾಜಕ್ಕೊಂದು ಒಳ್ಳೆ ಸಂದೇಶ ಹೋಗೋಕ್ಕೋಸ್ಕರ ಇದಕ್ಕೆ ಚರ್ಚೆ ಮಾಡಕ್ ಅವಕಾಶ ಕೊಡ್ಬೇಕು.
ಮಾನ್ಯ ಅಧ್ಯಕ್ಷರೇ, ಸರ್ ಒಂದೇ ನಿಮಿಷ ಸರ್.
ನಾನು ಸುರೇಶ್ ಕುಮಾರ್ ಅವ್ರಿಗೆ ಈಲ್ಡಾಗಿದ್ದೆ, ನಿಮಗೂ ಈಲ್ಡ್ ಆಗ್ತೇನೆ ಆಮೇಲೆ. ಮಾನ್ಯ ಅಧ್ಯಕ್ಷರೇ, ನಾನು ಈ ಸಂದರ್ಭದಲ್ಲಿ ಸುರೇಶ್ ಕುಮಾರ್ ಅವರು it has become talk of the town, no talk of the state, no it has become talk of the country ಅಂತೆಲ್ಲ ಹೇಳಿದರು. ಆ್ಯಂಡ್ ಅರ್ಜೆನ್ಸಿ ಬಗ್ಗೆ ಹೇಳಿದರು. ನಾವು ಅರ್ಜೆಂಟಾಗಿ ಈ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ವಿ ಅನ್ನೋದ್ರ ಬಗ್ಗೆ ತಾವು ಪ್ರಸ್ತಾಪ ಮಾಡಿದ್ರಿ. ನಾನು ತಮ್ಮನ್ನು ಕೇಳ್ತೇನೆ, is this urgent? Is this issue matter really urgent? If you ಒಂದು ಕೇಳ್ರಿ ಕೇಳ್ರಿ, ಬೆಲ್ಲ ಬೆಲ್ಲ ನೋಡಿ ಅಧ್ಯಕ್ಷರೇ,
ಅಲ್ಲ ಸರ್, ಇಡೀ ರಾಜ್ಯ ನೋಡ್ತಾ ಇದೆ. ಮುಖ್ಯಮಂತ್ರಿಗಳ ತಮ್ಮ ಮನೆಯವರಿಗೆ 14 ಪ್ಲಾಟ್ಗಳನ್ನು ಕೊಟ್ಟಿದ್ದಾರೆ. ರಾಜ್ಯದ ಕಸ್ಟೋಡಿಯನ್ ಅಂತೆ ಅಂತೇನು ಹೇಳ್ತಿದ್ರು ಮುಖ್ಯಮಂತ್ರಿಗಳು, ಕಸ್ಟೋಡಿಯನ್ ಲೂಟ್
ಮಾನ್ಯ ಅಧ್ಯಕ್ಷರೇ,
ಅದು ತಗೊಂಡು
ಮಾಡಕತ್ತಾರೆ. ನಾವೇನ್ ಮಾಡ್ತೀವಿ ಅಂತ ನೋಡ್ತಾ ಇದ್ದಾರೆ.
ಡೆಪ್ಟಿ ಲೀಡರ್ ನೀವು ಕೇಳಬೇಕು,
ಇದು?
ಮುಖ್ಯಮಂತ್ರಿ ಇದ್ದಾಗ,
CM is the
ಇದ್ದಾಗ
ಹೇಳೋದನ್ನ
custodian of the
ನಿಮ್ಮ ಮುಖ್ಯಮಂತ್ರಿ ಕೊಟ್ಟಿದ್ದು, ಸಿದ್ದರಾಮಯ್ಯನೆಲ್ಲ ಕೊಟ್ಟಿದ್ದು.
ನಿಮ್ ಕೈ ಕೂತಿದ್ರಲ್ಲ ರೀ.
ಏ ಕೂತ್ಕೊಳ್ರಿ.
ಸಭಾಧ್ಯಕ್ಷರೇ, ಈ ತರ ಮಾತಾಡಿದ್ರೆ ನಾನು ಎಲ್ಲ ಓದ್ಬಿಡ್ತೀನಲ್ಲ.
ಏನ್ ಮಾತಾಡ್ತಾರೆ ಕೇಳ್ರಿ ಮಂತ್ರಿಗಳು.
ಸಭಾಧ್ಯಕ್ಷರೇ, ಈ
ರಾಜ್ಯದ
ಮಾನ್ಯ ಅಧ್ಯಕ್ಷರೇ,
ತರ ಇವರು ಮುಖ್ಯಮಂತ್ರಿ ಹೆಂಡತಿ, ಮುಖ್ಯಮಂತ್ರಿ ಇನ್ನೊಬ್ರು ಹೆಂಡತಿ ಮತ್ತೊಬ್ರು ಅಂತ ಇವ್ರು ಸ್ಟಾರ್ಟ್ ಮಾಡಿದ್ರೆ
ಬಾರಪ್ಪ, ಬೇಗ ಬಾರ.
ನಮ್ಮವ್ರು ಕೊಟ್ರು, ನಿಮ್ಮವ್ರು ಕೊಟ್ರು, ನೀವು ತಗೊಂಡ್ರು.
ನಾನು ಎಲ್ಲ ಓದಕ್ಕೆ ನನ್ಗೂ ಅವಕಾಶ ಮಾಡ್ಕೊಡಿ. ಇವ್ರು ಯಾರ್ಯಾರು ಹೆಂಡತಿ ಹೆಸರು ತಗೊಂಡವ್ರೆ, ಯಾರ್ಯಾರು ಅಕ್ಕ ತಂಗಿರ ಹೆಸರು ತಗೊಂಡವ್ರೆ, ಯಾರ್ಯಾರು ತಂದೆ ತಾಯಿ ಹೆಸರು ತಗೊಂಡವ್ರೆ, ಎಲ್ಲ ಹೆಣ್ಮಕ್ಳ ಹೆಸರು ತಗೊಂಡೋದ್ ಬೇಡ ಇಲ್ಲಿ.
ಪ್ರತಿಪಕ್ಷ ನಾಯಕರಾಗಿ ಏನ್ ಮಾಡ್ತಿದ್ರು? ಪ್ರತಿಪಕ್ಷ ನಾಯಕರಾಗಿ ನ್ಯಾಯವನ್ನ ಕಾಪಾಡಬೇಕಿತ್ತು, ಕಾನೂನನ್ನ ರಕ್ಷಣೆ ಮಾಡಬೇಕಿತ್ತು,
ಆಯ್ತು, ಕೂತ್ಕೊಳ್ಳಿ.
ನಾನು ಹೇಳ್ತೀನಿ ಹಂಗಾದ್ರೆ,
ಇಲ್ಲಿ ಸದನದ ಗಮನ
ನಾನು ಹೇಳ್ತೀನಿ,
ಆಯ್ತು, ಕೂತ್ಕೊಳ್ಳಿ.
ಸೆಳಿಬೇಕಿತ್ತು.
ಇವ್ರೆ ಮಾತಾಡ್ತಾನೆ, ರೂಲಿಂಗ್ ಕೊಡ್ಲಿ.
ಸುಮ್ನೆ ಬಾಯಿಗೆ ಬಂದಂಗೆಲ್ಲ ಮಾತಾಡೋದ್ ಬೇಡ.
ಸುರೇಶ್
ಸುಮ್ನೆ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ ಏನು?
ಎಲ್ಲ ಬಂತು.
ಕೂಗುದ್ರಿಂದ ಏನಾಗೋದಿಲ್ಲ ಡೆಪ್ಟಿ ಲೀಡರ್, ಕೂಗುದ್ರಿಂದ ಏನಾಗೋದಿಲ್ಲ.
ಏನ್ ಮಾತಾಡ್ಲಿಕ್ಕೆ ಬಿಡೋದಾ?
ನಾವು ಹಿಂಗ್ ಗುದ್ದಿ ಗುದ್ದಿ ಹೇಳ್ಬೋದು.
ಕೂತ್ಕೊಳ್ಳಿ, ಗಡಿಬಿಡಿ ಮಾಡಬೇಡಿ. ಆಯ್ತು, ಸಮಾಧಾನ ಆಗಿ, ಸಮಾಧಾನ ಆಗಿ, ಸಮಾಧಾನ ಸಮಾಧಾನ, ಗಡಿಬಿಡಿ ನೋಡಿ.
ಮಾನ್ಯ ಅಧ್ಯಕ್ಷರೇ,
ಕೋನರೆಡ್ಡಿ ಅವರೇ, ಮೆಲ್ಲ ತಿಂದ್ರೆ ಮುಳ್ಳನ್ನು ಕೂಡ ತಿನ್ಬಹುದು.
ಮಾನ್ಯ ಅಧ್ಯಕ್ಷರೇ,
ಗಡಿಬಿಡಿ ಆದ್ರೆ ನಿಮ್ಗೆ ಮಾಂಸ ಕೂಡ ತಿನ್ಲಿಕ್ಕೆ ಆಗಲ್ಲ. ಕೂತ್ಕೊಳ್ಳಿ ಅಲ್ಲಿ, ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಗಡಿಬಿಡಿ ಮಾಡಬೇಡಿ. ಸುರೇಶ್, ಗಡಿಬಿಡಿ ಮಾಡಿ. ಸುರೇಶ್, ಸುರೇಶ್ ಮಂತ್ರಿ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಮಂತ್ರಿ ಮಾತಾಡ್ತಿದ್ದಾರೆ, ಗಣೇಶ್ ಮಂತ್ರಿ ಮಾತಾಡ್ತಿದ್ದಾರೆ, ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ ಸರ್ಕಾರದ ಪರವಾಗಿ. ಲಾ ಮಿನಿಸ್ಟರ್ ಮಾತಾಡ್ತಿ ಸರ್ಕಾರದ ಪರವಾಗಿ. ಅವ್ರು ಪ್ರತಿಪಕ್ಷದವರು, ನಿಮ್ಮ ಮಂತ್ರಿ ಮಾತಾಡ್ತಾರೆ, ನೀವು ನಿಲ್ಬೇಡಿ. ನಿಮ್ಮ ಮಂತ್ರಿ ಮಾತಾಡ್ತಿದ್ದಾರೆ, ಅವ್ರು ಪ್ರತಿಪಕ್ಷದವರಾಗಿದ್ದಾರೆ. ಬೆಲ್ಲದವರೇ, ಬೆಲ್ಲದವರೇ,
ಇಲ್ಲ ಇಲ್ಲ,
ಬೆಲ್ಲ ನಾರಾಯಣ ಸ್ವಾಮಿ ಅವ್ರು ಕೂತ್ಕ ಗಣೇಶ್,
ಅದೇನು ಹಿಂಗೆ ಕಲಿಸ್ರಿ ಅವ್ರಿಗೆ.
ನಿಮ್ಮ ಮಂತ್ರಿಯವರು ಮಾತಾಡ್ತಿದ್ದಾರೆ ಇಲ್ಲಿ. ನಾನೆಲ್ಲ ಸದಸ್ಯರು ಹೇಳುದು ಇಷ್ಟೇ.
ಅದಕ್ಕೆ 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 ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ.
ನಾನೆಲ್ಲ ಸದಸ್ಯರು ಹೇಳುದಿಷ್ಟೇ, ಎಲ್ಲ ಸಮಸ್ಯೆಗೆ ಪರಿಹಾರ ಇದೆ. ಇಲ್ಲಿ ಬಂದ ಸಮಸ್ಯೆಗಳು ಪರಿಹಾರ ಸಿಗ್ತದೆ. ಸಮಾಧಾನದಿಂದ, ಗಡಿಬಿಡಿ ಮಾಡದೆ, ತಾಳ್ಮೆಯಿಂದ ಸ್ವಲ್ಪ ಒಂದು ತಿರಿ. ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ, ನಾನು ಮಾತಾಡ್ತೇನೆ, ಎಲ್ಲ ಆಗುವಂಥ ವಿಚಾರ. ಸೊ ಯಾರು ಗಡಿಬಿಡಿ ಮಾಡಬೇಡಿ. ಗಡಿಬಿಡಿ ಮಾಡೋ ಟೈಮ್ ಮಾಡಿದ್ರೆ ಹೇಗೆ ಗಡಿಬಿಡಿ ಮಾಡ್ತೀರಿ ಹೇಳಿ ಈಗ.
ಮಾನ್ಯ ಅಧ್ಯಕ್ಷರೇ.